ಅದ್ ನೋಡುತ್ತೆ, ನರಿ ಅಲ್ಲಿಂದ ನಡ್ಕೊಂಬರ್ತಿತ್ತು.
ಸ್ನೇಹಿತರೆ, ನರಿ ಈಚೆ ಸೈಡೆ ಬರ್ತಾ ಇದೆ. ಈಗ ನಾವು ಪ್ಲಾನ್ ಹಾಕಿರೋ ತರಾನೇ ಎಲ್ಲ ನಾಟಕ ಶುರು ಮಾಡಿ.
ಅದ್ ಹೇಳಿದ್ದನ್ ಕೇಳಿದ ತಕ್ಷಣ ಅವರೆಲ್ಲ ತುಂಬಾ ಜೋರಾಗಿ ನಗಕ್ ಶುರು ಮಾಡ್ತಾರೆ. ಅದನ್ ಕೇಳಿ ಆ ನರಿ ಇನ್ನ ವೇಗವಾಗಿ ಅವ್ರ ಹತ್ರ ನಡ್ಕೊಂಬರತ್ತೆ. ಆಮೇಲದು ಗಿಡಗಳ ಸಂದಿಯಲ್ಲಿ ಕೂತ್ಕೊಂಡು ಅವ್ರು ಏನ್ ಮಾತಾಡ್ತಿದ್ದಾರೆ ಅಂತ ಕೇಳಿಸ್ಕೊತಿತ್ತು.
ಸ್ನೇಹಿತರೆ, ಇವತ್ತಿಂದ ನಾವು ನರಿ ಮತ್ತೆ ಸಿಂಹದ ಕೈಗೆ ಸಿಕ್ಕೇ ಬೀಳೋದಿಲ್ಲ. ಅರೆ, ಈಗಂತೂ ನಮ್ಮ ಕೈಯಲ್ಲಿ ಈ ಮಾಂತ್ರಿಕ ಮರದ ಮಾಂತ್ರಿಕ ಎಲೆ ಇದೆಯಲ್ಲ.
<laughs> ಸರಿ ಹೇಳಿದೆ ಸ್ನೇಹಿತ, ಈ ಮರದ ಎಲೆಯ ಹಾಲನ್ನ ನಮ್ಮ ಕಣ್ಣಲ್ಲಿ ಹಾಕಿಕೊಂಡ್ರೆ ಆಯ್ತು. ಇದಾದ ನಂತರ ನಮ್ಮ ಕಣ್ಣು ತುಂಬಾ ಶಾರ್ಪ್ ಆಗುತ್ತೆ. ನರಿ ಮತ್ತೆ ಸಿಂಹ ದೂರದಿಂದ ಬರ್ತಾ ಇದ್ರೂ ಕೂಡ ನಮಗೆ ಕಂಡೋಗುತ್ತೆ.